ತಂದೆ ದೇವ, ಈ ಸಮಯವನ್ನು ಕೊಟ್ಟು ಆಶೀರ್ವದಿಸಿದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಓ ದಯಪರನಾದ ಯೇಸುವೆ, ನಮ್ಮನ್ನು ಉನ್ನತವಾಗಿ, ಹೌದು ಪ್ರಭು ಯೇಸುವೆ, ನಿಮ್ಮ ವಾಕ್ಯದಲ್ಲಿ ನಾವು ಹೇಗೆ ಬಲ ಹೊಂದಿಕೊಳ್ಳಬೇಕಂತ ಹೇಳಿ, ಹೌದು ಪ್ರಭು ಯೇಸುವೆ, ಪ್ರತಿನಿತ್ಯವೂ ನಮಗೆ ನೀವು ಕಲಿಸಿಕೊಡ್ತಿದ್ದೀರಾ. ಅದಕ್ಕಾಗಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತೇನೆ. ದೇವಾ, ಈ ಸಮಯದಲ್ಲಿ ಪ್ರಭು ಯೇಸುವೆ, ಝೂಮ್ ಮುಖಾಂತರ ಆಗಿರ್ಬೋದು, ಯೂಟ್ಯೂಬ್ ಮುಖಾಂತರ ಆಗಿರ್ಬೋದು, ಫೇಸ್ಬುಕ್ ಮುಖಾಂತರ ಯಾರೆಲ್ಲ ಪ್ರಭು ಯೇಸುವೆ ನಿಮ್ಮ ವಾಕ್ಯವನ್ನು ಆಲಿಸಲು ದಾಹಗೊಂಡು ಬಂದು ನಿಂತಿದ್ದರು, ಹೌದು ಪ್ರಭು ಯೇಸುವೆ, ಆ ಒಬ್ಬೊಬ್ಬರನ್ನು ನಿಮ್ಮ ಕರಗಳಿಗೆ ಒಪ್ಪಿಸ್ತಿದ್ದೇನೆ. ಓ ರಕ್ಷಕರಾದ ಯೇಸುವೆ, ನಿಮ್ಮ ಕೃಪೆ, ನಿಮ್ಮ ಶಕ್ತಿ, ನಿಮ್ಮ ದಯೆಯಿಂದ ಪ್ರಭು ಯೇಸುವೆ ನಮ್ಮೆಲ್ಲರನ್ನು ಈ ಸಮಯದಲ್ಲಿ ಒಂದುಗೂಡಿಸಿದ್ದಕ್ಕಾಗಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತೇನೆ. Oh, thank you Lord, thank you Jesus, thank you, thank you Holy Spirit, thank you Lord, thank you Jesus. ಹೌದು ಪ್ರಭು ಯೇಸುವೆ, thank you Lord, thank you Jesus, thank you, thank you Lord, thank you Lord, thank you Jesus. ತಂದೆಯಾದ ದೇವರೇ, ಹೌದು ಪ್ರಭು ಯೇಸುವೆ, ನಮ್ಮನ್ನು ನೀವು ಯಾವ ರೀತಿ ಸಮಸ್ಯೆಗಳ ಮಧ್ಯದಲ್ಲಿ ನಾವು ಹೇಗೆ ತಂದೆ ದೇವರ ವಾಕ್ಯವನ್ನು ಆದುಕೊಂಡು ಇರ್ಬೇಕನ್ನೋದನ್ನು ನಾವು ನಮಗೆ ಪ್ರತಿನಿತ್ಯವೂ ನೀವು ಕಲಿಸಿಕೊಡ್ತಿದ್ದೀರಿ. ಹೌದು ದೇವ, ಅದನ್ನು ಮತ್ತೊಂದವರ್ತಿ ಧ್ಯಾನಿಸೋಣ. ಎಫೆಸರಿಗೆ ಬರೆದ ಪತ್ರ 6ನೇ ಅಧ್ಯಾಯ 10ರಿಂದ 13ರವರೆಗೆ. ಕೊನೆಯದಾಗಿ ಪ್ರಭುವಿನ ಅನ್ಯೋನ್ಯತೆಯಲ್ಲಿ ಬಲಾಢ್ಯರಾಗಿರಿ, ಅವರ ಪರಾಕ್ರಮ ಶಕ್ತಿಯನ್ನು ಆಶ್ರಯಿಸಿರಿ. ಸೈತಾನನು ನಿಮಗೆ ಒಡ್ಡುವ ಕುತಂತ್ರಗಳ ವಿರುದ್ಧ ಅಚಲರಾಗಿ ನಿಲ್ಲಲು ನೀವು ಸಮರ್ಥರಾಗುವಂತೆ ದೇವರು ನೀಡುವ ಸಕಲ ಶಸ್ತ್ರಾಸ್ತ್ರಗಳನ್ನು ಧರಿಸಿಕೊಳ್ಳಿರಿ. ನಮ್ಮ ಹೋರಾಟ ಕೇವಲ ನರಮಾನವರಿಗಲ್ಲ, ದಿಗಂತದಲ್ಲಿ ಇರುವ ಅಧಿಕಾರಿಗಳ ಹಾಗೂ ಆಧಿಪತ್ಯಗಳ ವಿರುದ್ಧ, ಪ್ರಸ್ತುತ ಅಂಧಕಾರ ಲೋಕಾಧಿಪತಿಗಳ ಹಾಗೂ ಅಶರೀರ ದುಷ್ಟ ಗಣಗಳ ವಿರುದ್ಧ ಎಂದೇ ದೇವರು ಕೊಡುವ ಸಕಲ ಶಸ್ತ್ರಾಸ್ತ್ರಗಳೊಂದಿಗೆ ಸುಸಜ್ಜಿತರಾಗಿರಿ. ಆ ದುರ್ದಿನದಂದು ವೈರಿಗಳನ್ನು ಎದುರಿಸಲು ಆಗ ನೀವು ಶಕ್ತರಾಗುತ್ತೀರಿ. ಮಾತ್ರವಲ್ಲ, ಕಟ್ಟ ಕಡೆಯವರೆಗೆ ಹಿಮ್ಮೆಟ್ಟದೆ ನಿಲ್ಲುತ್ತೀರಿ. Praise the Lord. Hallelujah, hallelujah. Thank you Jesus. ಪ್ರಿಯರೇ, ಸೈತಾನನು ಒಡ್ಡುವಂತಹ ಕುತಂತ್ರಗಳನ್ನ, ತಂತ್ರಗಳನ್ನ, ಅವನ ರಹಸ್ಯವಾದ ತಂತ್ರೋಪಯೋಗವನ್ನು ನಾವು ಎದುರಿಸಿ ನಿಲ್ಲಬೇಕಾದ್ರೆ, ಆ ಎದುರಿಸಿ ನಿಲ್ಲುವಂತ ಕಾರ್ಯದಲ್ಲಿ ಶಕ್ತರಾಗಬೇಕಾದರೆ ದೇವರು ನಮಗೆ ದಯಪಾಲಿಸಿರುವಂತಹ ಸರ್ವ ಆಯುಧಗಳನ್ನ ಧರಿಸಿಕೊಂಡಾಗ ಮಾತ್ರ ಪ್ರಿಯರೇ.
ಇಲ್ಲಿ ದೇವರು ತಿಳಿಸ್ತಾ ಇದ್ದಾರೆ, ಎಲ್ಲರಿಗೂ ಒಂದು ದಿನ ಅಂದ್ರೆ ಕೆಟ್ಟ ದಿನ ಬಂದೇ ಬರುತ್ತದೆ. ನಾವು ಕೊನೆಯ ವಾಕ್ಯವನ್ನು ಧ್ಯಾನಿಸಿದ್ದೇವೆ 6:13ರಲ್ಲಿ. ಒಂದು ಕೆಟ್ಟ ದಿನ ಬರ್ತಾ ಇದೆ, ಅದಕ್ಕಾಗಿ ಸಿದ್ಧರಾಗಿರಿ. ಆ ದಿನಕ್ಕಾಗಿ ನೀವು ಅಂದ್ರೆ ನಾವು ಸಿದ್ಧತೆ ಆಗದೆ ಹೋದರೆ ನಾವು ಬಲಿಪಶು ಆಗಿ ಬಿಡುತ್ತೇವೆ. ನಾವು ಆ ದಿನ ಸೋತು ಹೋಗುತ್ತೇವೆ, ವಿಫಲರಾಗಿ ಬಿಡುತ್ತೇವೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಆ ಕೆಟ್ಟ ದಿನಕ್ಕಾಗಿ, ಆ ದುಷ್ಟ ದಿನಕ್ಕಾಗಿ ನಾವು ಸಿದ್ಧರಾಗಬೇಕೆಂದು. Praise God, alleluia, alleluia. ಇಲ್ಲಿ ಬೈಬಲ್ ಹೇಳ್ತಿದೆ ಪ್ರಿಯರೇ, ಶತ್ರು ಗರ್ಜಿಸುವ ಸಿಂಹದಂತೆ ಯಾರನ್ನ ನುಂಗಬೇಕು ಎಂಬುದಾಗಿ ಹುಡುಕ್ತಾ ಇದ್ದಾನೆ. ನಮ್ಮ ಜೀವಿತದಲ್ಲಿ ಯಾವುದೆಲ್ಲ ಏರಿಯಾಗಳಲ್ಲಿ ನಾವು ಸೋತು ಹೋಗಿದ್ದೇವೆ, ವೀಕ್ ಆಗಿದ್ದೇವೋ, ಆ ಏರಿಯಾಗಳನ್ನು ಹುಡುಕುತ್ತಾ ಇದ್ದಾನೆ. ನಾವು ಯಾವ ಏರಿಯಾಗಳಲ್ಲಿ ನಮ್ಮ ಸಮಸ್ಯೆಗಳನ್ನೇ ಕೇಂದ್ರೀಕರಿಸುವಂತೆ ಒತ್ತಡ ಹೇರುತ್ತಾನೆ. ಆಗ ನಾವು ಸದಾ ದೇವರ ವಾಕ್ಯದ ಕಡೆ ಗಮನ ಕೊಡುವ ಬದಲು ಸಮಸ್ಯೆ ಕಡೆ ಗಮನ ಹರಿಸಿ ನಮ್ಮ ಕಥೆಯನ್ನ ಮುಗಿಸ್ಲಿಕ್ಕಾಗಿ ಹುಡುಕುತ್ತಾ ಇದ್ದಾನೆ. ಯಾಕೆ ನಮ್ಮನ್ನು ನುಂಗಿ ಹಾಕ್ಲಿಕ್ಕಾಗಿ, ನಮ್ಮನ್ನು ನುಂಗಿ ಹಾಕುವುದು, ನಮ್ಮನ್ನ ಯಾವುದೆಲ್ಲ ನುಂಗಿ ಹಾಕುತ್ತದೆ? ಸಮಾಧಾನ ನುಂಗಿ ಹಾಕುತ್ತದೆ, ಆರೋಗ್ಯ ನುಂಗಿ ಹಾಕುತ್ತದೆ, ಹಣಕಾಸನ್ನು ನುಂಗಿ ಹಾಕುತ್ತದೆ, ಪ್ರೀತಿಯನ್ನು ನುಂಗಿ ಹಾಕುತ್ತದೆ, ಕೊನೆಗೆ ಎಲ್ಲವನ್ನು ನುಂಗಿ ಹಾಕಿ ನಮ್ಮನ್ನೇ ನುಂಗಿ ಹಾಕುತ್ತದೆ. ಹೌದಲ್ವಾ ಪ್ರಿಯರೇ? ಅವನು ಹುಡುಕುತ್ತಾ ಇದ್ದರೆ ಯಾರನ್ನ? ಯಾರು ಪ್ರಭುವಿನಲ್ಲಿ ಬಲಗೊಳ್ಳದೆ, ಪ್ರಭುವಿನ ಶಕ್ತಿ ಸಾಮರ್ಥ್ಯದೊಂದಿಗೆ ಬಲಗೊಳ್ಳದೆ ಅನುದಿನವೂ ಕೂಡ ತಮ್ಮ ಸ್ವಂತ ಶಕ್ತಿ ಸಮಸ್ಯೆ ಎದುರಿಸ್ತಾ ಇರುತ್ತಾರೋ, ತಮ್ಮ ಸ್ವಂತ ಆಸ್ತಿ ಪಾಸ್ತಿಯಿಂದ ತಮ್ಮ ಬಲವನ್ನು ವ್ಯಕ್ತಪಡಿಸುತ್ತಾರೋ. ನಾನು ಯಾವ ರೀತಿ ಎದುರಿಸಿದ್ದೇನೆ ಗೊತ್ತಾ? ಯಾರು ನಾನು ನನ್ನದು ಅಂತ ತಮ್ಮನ್ನು ತಾವೇ ಮೇಲೆ ಕೇರಿಸಿಕೊಳ್ಳುತ್ತಾರೋ ಅಂತವನನ್ನು ಸೈತಾನನು ಹುಡುಕುತ್ತಾ ಇರುತ್ತಾನೆ. Praise God, alleluia. ಇಂಥ ವ್ಯಕ್ತಿಗಳನ್ನ ನಾನು ನನ್ನದು ಎನ್ನುವಂತ ವ್ಯಕ್ತಿಗಳನ್ನ ಇಬ್ಬರು ನೋಡ್ತಾ ಇರುತ್ತಾರೆ. ಯಾರು ನೋಡ್ತಾ ಇರ್ತಾರೆ? ಒಂದು ದೇವರು ನೋಡ್ತಾ ಇರ್ತಾರೆ, ಮತ್ತೊಂದು ಕೂಡ ದೇವ ನೋಡ್ತಾ ಇರುತ್ತದೆ. ಇಲ್ಲಿ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ, ಯಾರು ನಾನು ನಾನು ಅಂತ ಹೇಳುವಂತ ವ್ಯಕ್ತಿಗಳಿಗೆ ಹೇಗೆ ಒಂದು ಹೊಲದಲ್ಲಿ ರಾಗಿಯನ್ನು, ಆ ರಾಗಿ ಬಂದಾಗ ಹೇಗೆ ಅದನ್ನ ರಾಗಿ ಕ್ಲೀನ್ ಮಾಡ್ತಾರೆ, ತೂರ್ತಾರೋ, ಆಗ ರಾಗಿ ಬೇರೆ ಆಗುತ್ತದೆ, ಒಟ್ಟು ಬೇರೆ ಆಗುತ್ತದೆ. ಅದೇ ರೀತಿ ನಮ್ಮನ್ನು ಸೈತಾನನ್ನು ತೂರಿ ಬಿಡ್ತಾನೆ, ಅಂದ್ರೆ ನುಂಗಿ ಬಿಡ್ತಾನೆ.
ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಜೊತೆಯಲ್ಲೇ ಇದ್ದೇನೆ, ನಿಮ್ಮಲ್ಲಿ ಏನು ನಾನು ನಾನು ಎನ್ನುವಂಥದ್ದಿದೆಯೋ ಅದನ್ನು ಇಳಿಸುತ್ತೇನೆ, ಬಗ್ಗಿಸುತ್ತೇನೆ ಎಂದು. Praise God, alleluia, alleluia. ಅದಕ್ಕೆ ಆ ದಿನದಲ್ಲಿ, ಆ ದಿನಕ್ಕಾಗಿ ನಾವು ಸಿದ್ಧರಾಗ್ಬೇಕು. ಹೇಗೆ ನಾವು ಸಿದ್ಧರಾಗ್ಬೇಕು ಪ್ರಿಯರೇ? ಪ್ರವಾದಿ ಯೆಶಾಯನ ಗ್ರಂಥದಲ್ಲಿ ನಾವು ಧ್ಯಾನಿಸಿದ್ದೇವೆ. 1ನೇ ಅಧ್ಯಾಯ 5, 6, 7 ವಾಕ್ಯದನ್ನ ನಾವು ಓದಿದ್ದೇವೆ. ಈ ವಾಕ್ಯವನ್ನು ಅರ್ಥ ಮಾಡ್ಕೊಂಡಿದ್ದೇವೆ. ಆದ್ರೂ ಆ ವಾಕ್ಯ ನಮಗೆ ಗೊತ್ತಿದೆ ಅಂತ ನಾವು ಹೇಳ್ಬೋದು. ಆದರೆ ಇಲ್ಲಿ ದೇವರ ವಾಕ್ಯ ಹೇಳ್ತಿದೆ, ನೀನು ಸ್ಥಿರಚಿತನಾಗಿರು, ಧೈರ್ಯದಿಂದ ಇರು, ಅಂಜಬೇಡ, ಕಳವಳಗೊಳ್ಳಬೇಡ, ನನ್ನಲ್ಲಿ ಬಲಶಾಲಿಯಾಗಿರಿ. ಇದನ್ನು ಯೆಹೋಶುವರಿಗೆ ದೇವರು ಹೇಳ್ತಾ ಇದ್ದಾರೆ. ನನ್ನಲ್ಲಿ ಬಲಗೊಳ್ಳು, ನನ್ನಲ್ಲಿ ಬಲಶಾಲಿಯಾಗು, ನನ್ನಲ್ಲಿ ಸ್ಥಿರಚಿತ್ತನಾಗಿರು. ಪ್ರಿಯರೇ, ನಮಗೆ ಗೊತ್ತಿಲ್ಲದ ವ್ಯಕ್ತಿಯನ್ನ ನಾವು ಹೇಗೆ ಅರಿತುಕೊಳ್ಳಿಕ್ಕೆ ಸಾಧ್ಯ? ಹೇಗೆ ಗೊತ್ತಿಲ್ಲದ ವ್ಯಕ್ತಿಯನ್ನು ನಂಬಲಿಕ್ಕೆ ಸಾಧ್ಯ ಆಗುತ್ತದೆ? ಪ್ರಿಯರೇ, ನಾವು ಒಂದು ವ್ಯಕ್ತಿ ಮಾತಾಡೋದನ್ನ ಅಥವಾ ಅವನ ನುಡಿಗಳನ್ನ ಹೇಗೆ ನಾವು ಭರವಸೆ ಇಡಬೇಕು? ಆ ವ್ಯಕ್ತಿಯ ಮಾತನ್ನು, ನುಡಿಯನ್ನು ಭರವಸೆ ಇಡಬೇಕಾದ್ರೆ, ನಂಬಿಕೆ ಇಡಬೇಕಾದ್ರೆ ಮೊದ್ಲು ಆ ವ್ಯಕ್ತಿಯಲ್ಲಿ ನಂಬಿಕೆ ಇಡಬೇಕು, ಹೌದಾ? ಆ ವ್ಯಕ್ತಿಯನ್ನು, ಆ ವ್ಯಕ್ತಿಯ ಸ್ವಭಾವವನ್ನು, ಅವರು ಯಾರು, ಅವರ ಹಿನ್ನೆಲೆ ಏನು, ಆ ವ್ಯಕ್ತಿಯ ಸಮಸ್ಯೆ ಏನು, ಎಲ್ಲವನ್ನು ತಿಳಿದುಕೊಂಡು ತದನಂತರ ಆ ವ್ಯಕ್ತಿಯ ಮೇಲೆ ನಂಬಿಕೆ ಇಡ್ತೇವೆ. ಆ ವ್ಯಕ್ತಿಯ ಮಾತಿನಲ್ಲಿ ಆಟೋಮೆಟಿಕ್ ಆಗಿ ಭರವಸೆ ಇಡ್ತೇವೆ, ಹೌದಲ್ವಾ? ಅದೇ ರೀತಿ ನಾವು ಕೂಡ ಹಾಗೆ ದೇವರನ್ನು ಪ್ರೀತಿಸುತ್ತೇವೆ. ಪ್ರಿಯರೇ, ದೇವರು ನಮ್ಮೆಲ್ಲರನ್ನು ಪ್ರೀತಿಸ್ತಾರೆ. ಅದೇ ರೀತಿ ನಾವು ಆ ಪ್ರೀತಿಯಲ್ಲಿ ಬಲಗೊಳ್ಬೇಕು. ನಾವು ಪ್ರಭು ಯೇಸುನಲ್ಲಿ ಬಲಶಾಲಿ ಆಗಬೇಕಾದ್ರೆ, ದೇವರಲ್ಲಿ ಬಲಗೊಳ್ಳಬೇಕಾದ್ರೆ ಮೊದಲು ದೇವರು ಯಾರೆಂದು ನಮ್ಗೆ ತಿಳಿದಿರ್ಬೇಕು. God is love. ದೇವರು ಪ್ರೀತಿಯಾಗಿದ್ದಾರೆ. ಆ ಪ್ರೀತಿಯಲ್ಲಿ ಬಲಗೊಳ್ಬೇಕಾದ್ರೆ ಪ್ರಿಯರೇ, ನಾವು ದೇವರೊಂದಿಗೆ ಅನ್ಯೋನ್ಯತೆಯ ಸಂಬಂಧವನ್ನು, ಆ ಫೆಲೋಶಿಪ್ ಅನ್ನು ತಮ್ಮಲ್ಲಿ ನಾವು ದೇವರಲ್ಲಿ ಬೆಳೆಸ್ಕೊಳ್ಬೇಕು. ಆ ಬೆಳೆಸ್ಕೊಳ್ಳಿಕ್ಕೆ ನಾವು ಕಲ್ತ್ಕೊಳ್ಬೇಕು. Praise God, hallelujah, hallelujah. ಅದಕ್ಕಾಗಿ ವಾಕ್ಯ ಹೇಳ್ತಿರುವಂತದ್ದು, ಪ್ರಭುವಿನಲ್ಲಿಯೂ ಅವರ ಅತ್ಯಧಿಕವಾದ ಶಕ್ತಿಯಲ್ಲಿಯೂ ಬಲಗೊಳ್ಳಿರಿ. ಯಾವಾಗ ದೇವರ ಮತ್ತು ನಮ್ಮ ಸಂಬಂಧ ಬಲಗೊಳ್ಳುತ್ತದೋ ಆಗ ಅವರಿಂದ ಸ್ವೀಕರಿಸುವಂತಹ ಶಕ್ತಿಯು, ಅವರಿಂದ ಸ್ವೀಕರಿಸುವಂತಹ ಆಶೀರ್ವಾದದ ಫಲವು, ಅವರಿಂದ ಸ್ವೀಕರಿಸುವಂತಹ ಸಕಲವೂ ಕೂಡ ವಿಭಿನ್ನವಾಗಿರುತ್ತದೆ. Praise God, hallelujah, hallelujah. ಯಾಕೆ ನಾವು ಪ್ರಭುವಿನಲ್ಲಿ ಅವರ ಸರ್ವ ಶಕ್ತಿಯಲ್ಲಿಯೂ ಅತ್ಯಧಿಕವಾದ ಶಕ್ತಿಯಲ್ಲಿ ಬಲಗೊಳ್ಳಬೇಕಾದ್ರೆ, ಮುಂದೆ ನಮ್ಮ ಜೀವಿತದಲ್ಲಿ ಬರುವಂತಹ ಸೈತಾನನ ಕುತಂತ್ರ, ಆ ಕುತಂತ್ರ ವಿರುದ್ಧವಾಗಿ ಸ್ಥಿರವಾಗಿ ನಿಂತುಕೊಳ್ಳಿಕ್ಕೆ ಸಾಧ್ಯ.
ಹೇಗೆ ಸಾಧ್ಯವಾಗಬೇಕಾದ್ರೆ ಖಂಡಿತವಾಗಿಯೂ ದೇವರಲ್ಲಿ ನಾವು ಬಲಗೊಳ್ಬೇಕು. ಹಾಗೂ ದೇವರು ನಮಗೆ ಒದಗಿಸಿ ಕೊಟ್ಟಿರುವಂತ ಆ ರಕ್ಷ ಕವಚದಿಂದ ನಮ್ಮನ್ನು ನಾವು ಸಜ್ಜುಗೊಳಿಸಿಕೊಳ್ಳಬೇಕು, ಸಿದ್ಧತೆ ಮಾಡಿಕೊಳ್ಳಬೇಕು. ಮುಂದೆ ಬರುವಂತ ಯುದ್ಧಕ್ಕೆ ನಮ್ಮನ್ನೇ ನಾವು ಸಿದ್ಧತೆ ಮಾಡ್ಕೊಳ್ಬೇಕು. ಯಾವ ರೀತಿ ಮುಂದೆ ಯುದ್ಧ ಬರುವಂತ ಸಮಯದಲ್ಲಿ ಅಲುಗದೆ ಸ್ಥಿರವಾಗಿ ದೇವರಲ್ಲಿ ಮತ್ತು ಅವರ ಪ್ರೀತಿಯಲ್ಲಿ, ಅವರ ಶಕ್ತಿಯಲ್ಲಿ ಸ್ಥಿರವಾಗಿ ನಿಂತುಕೊಳ್ಳಿಕ್ಕೆ ಸಾಧ್ಯ? Praise God, hallelujah. ಪ್ರಿಯರೇ, ಈಗ ದೇವರು ನಮಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದೇವರು ಸೈರನ್ ಕೊಡ್ತಾ ಇದ್ದಾರೆ, ಅಲ್ರಾಮ್ ಕೊಡ್ತಾ ಇದ್ದಾರೆ, ನಮ್ಗೆ ಹೊಡಿತಾ ಇದ್ದಾರೆ, ಗಂಟೆ ಹೊಡಿತಾ ಇದ್ದಾರೆ. ಅದು ಏನೆಂದರೆ ಯುದ್ಧಕ್ಕೆ ಸಿದ್ಧರಾಗ್ಬೇಕು. ಯಾವ ಯುದ್ಧ ಪ್ರಿಯರೇ? ಯಾವ ಯುದ್ಧ? ಈ ಲೋಕದಲ್ಲಿ ಸೈನಿಕರು ಮಾಡುವಂತ ಯುದ್ಧ ಇದ್ದಲ್ಲ, ಬದಲಿಗೆ ಆಧ್ಯಾತ್ಮಿಕ ಯುದ್ಧ, ಸೈತಾನನ ಕುತಂತ್ರಗಳಿಂದ ಬರುವಂತ ಯುದ್ಧಕ್ಕೆ ನಮ್ಮನ್ನೇ ನಾವು ಸಿದ್ಧತೆ ಮಾಡ್ಕೊಳ್ಬೇಕು. ಏಕೆಂದ್ರೆ ಪ್ರಿಯರೇ, ಸೈತಾನನು ನಮ್ಮ ಒಬ್ಬೊಬ್ಬರನ್ನು ಮೋಸಗೊಳಿಸ್ಲಿಕ್ಕಾಗಿ ದೇವರು ನಮ್ಮನ್ನು ಯಾವ ಉದ್ದೇಶಕ್ಕಾಗಿ ಕರೆದಿದ್ದಾರೋ, ನಮ್ಮನ್ನು ದೇವರು ಕರೆದಿರುವುದರಿಂದ ದೇವರು ನಮ್ಮನ್ನು ಬೇರೆ ಕಡೆ ತಿರುಗಿಸ್ಲಿಕ್ಕಾಗಿ ದೇವರು ನಮಗೋಸ್ಕರ ನಿಗದಿ ಮಾಡಿ ಇಟ್ಟಿರುವಂತಹ ಆ ಗುರಿಯನ್ನು ತಲುಪದಂತೆ ನಮ್ಮ ಭವಿಷ್ಯವನ್ನ ನಾಶ ಮಾಡ್ಲಿಕ್ಕಾಗಿ ಎಲ್ಲಾ ರೀತಿಯ ಕೆಟ್ಟ ದುಷ್ಟ ಸಾಧನೆಗಳೊಂದಿಗೆ ನಮ್ಮ ವಿರುದ್ಧವಾಗಿ ಬರುತ್ತದೆ. ಈ ಲೋಕದ ದುರಾತ್ಮನು ನಾವು ದೇವರಿಂದ ಏನನ್ನು ಸ್ವೀಕರಿಸದಂತೆ, ದೇವರು ನಮ್ಮ ಜೊತೆಲಿ ಇದ್ದರೂ ಕೂಡ, ದೇವರು ನಮ್ಮೊಂದಿಗೆ ಇದ್ದರೂ ಕೂಡ, ದೇವರು ಅರಿಯದೇ ಇರುವಂತಹ, ದೇವರನ್ನು ಅರಿಯದೇ ಇರುವಂತಹ ಇತರ ಜನರಂತೆ ಚಿಂತೆಗಳಲ್ಲಿ, ಇತರ ಜನರಂತೆ ಸಮಸ್ಯೆಗಳಲ್ಲಿ, ಇತರ ಜನರಂತೆ ಹೊಟ್ಟೆ ಕಿಚ್ಚು, ಹಗೆತನ, ವೈರಾಗ್ಯ, ದ್ವೇಷ, ಪಾಪ, ಶಾಪಗಳಲ್ಲಿ ಜೀವಿಸಬೇಕು ಎಂಬುದಾಗಿ ಅವನ ಬಯಕೆಯಾಗಿದೆ. ನಾವು ಯಾವುದೇ ಕಾರಣಕ್ಕೂ ಈ ಲೋಕದಲ್ಲಿ ಪ್ರಿಯರೇ ಸರ್ವ ಆಯುಧಗಳನ್ನು ಧರಿಸಿಕೊಳ್ಳದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ನಾವೆಲ್ಲರೂ ಕೂಡ ಪರಲೋಕದ ಪ್ರಜೆಗಳಾಗಿದ್ದೇವೆ, ಸ್ವರ್ಗೀಯ ಪ್ರಜೆಗಳು. ಈ ಭೂಲೋಕದಲ್ಲಿ ವಾಸ ಮಾಡ್ತಾ ಇದ್ದೇವೆ, ಭೂಲೋಕದಲ್ಲಿ ವಾಸ ಮಾಡ್ತಾ ಇದ್ದೇವೆ. ಭೂಲೋಕದಲ್ಲಿ ವಾಸ ಮಾಡುವಾಗ ನಾವು ದುರಾತ್ಮನ ಹಕ್ಕು ಇರುವಂತ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಕ್ರಿಸ್ತ ಯೇಸುವಿನಲ್ಲಿ ಎಲ್ಲದರಲ್ಲೂ ಅಧಿಕಾರ ಮತ್ತು ಶಕ್ತಿಯನ್ನು ಚಲಾಯಿಸುವಂತಹ, ದೊರೆತನ ಮಾಡುವಂತಹ ಹಕ್ಕನ್ನ ಹೊಂದಿದ್ದೇವೆ. Praise God, hallelujah. But ಆ ದೊರೆತನವನ್ನ ಪ್ರಕ್ರಿಯೆಗೊಳಿಸಬೇಕಾದರೆ, ಆ ದೊರೆತನವನ್ನ ಜಾಸ್ತಿ ಮಾಡ್ಕೊಳ್ಬೇಕಾದ್ರೆ ನಮ್ಮನ್ನು ಜೀವಂತ ದೇವರಿಗೂ ಇರುವಂತ ಸತ್ಸಂಬಂಧದಲ್ಲಿ ಬಲಗೊಂಡಾಗ ಮಾತ್ರ.
ಹೇಗೆ ಆದಾಮನು ಎಲ್ಲಿಯವರೆಗೆ ದೇವರೊಂದಿಗೆ ನಿಕಟವಾದ ಸಂಬಂಧವನ್ನು ಹೊಂದಿದ್ದನೋ ಅಲ್ಲಿಯವರೆಗೂ ಎಲ್ಲದರ ಮೇಲೆಯೂ ದೊರೆತನ ಮಾಡ್ತಾ ಇದ್ದನು. ದೇವರು ಏನೆಂದು ಹೇಳಿದಾರೋ ಆ ವಾಕ್ಯದಂತೆ ಜೀವಿಸ್ತಾ ಇದ್ದ. ಏಕೆಂದರೆ ದೇವರ ನಿಕಟವಾದ ಸಂಬಂಧದಲ್ಲಿ ಬಲಗೊಂಡಿದ್ದರಿಂದ, ಪ್ರೈಸ್ ಗಾಡ್, ಎಲ್ಲರ ಮೇಲೆಯೂ ದೊರೆತನ ಮಾಡ್ತಾ ಇದ್ದ, ಮಾಡ್ತಾ ಜೀವಿಸ್ತಾ ಇದ್ದ. ಅದೇ ರೀತಿ ನಾವು ಕೂಡ ನಮ್ಮನ್ನ, ನಮ್ಮ ಒಬ್ಬೊಬ್ಬರನ್ನ ದೇವರ ಸಾಮ್ರಾಜ್ಯದ ಕೆಲಸ ಮಾಡ್ಲಿಕ್ಕಾಗಿ ಕರೆಯಲ್ಪಟ್ಟಿದ್ದಾರೆ. ಅದಕ್ಕೆ ದೇವರು ಹೇಳ್ತಾ ಇರುವಂತದ್ದು, ಮೊದಲು ದೇವರಿಗೆ ಮೊದಲನೇ ಸ್ಥಾನ ಕೊಡುವುದಾದರೆ, ದೇವರಿಗೆ ಪ್ರಥಮ ಸ್ಥಾನ ಕೊಡುವುದಾದರೆ, ಸರ್ವಶಕ್ತ ದೇವರನ್ನು, ಏಕೈಕ ದೇವರನ್ನು ಆರಾಧಿಸುವ ತಂದೆ ದೇವರಿಗೆ ಮೊದಲನೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ತಂದೆ ದೇವರು ಹೇಳ್ತಾ ಇರುವಂತದ್ದು, ದೇವರ ಸಾಮ್ರಾಜ್ಯದಲ್ಲಿ ನನ್ನ ರಾಜ್ಯಕ್ಕಾಗಿ, ನನ್ನ ರಾಜ್ಯದ ಕಾರ್ಯಗಳನ್ನು ಮಾಡ್ಲಿಕ್ಕಾಗಿ ಎಲ್ಲದಕ್ಕಿಂತ ಮಿಗಿಲಾಗಿ ನೀವು ತವಕ ಪಡ್ಬೇಕು. Praise God. ಆಗ ಮಿಕ್ಕ ಈ ಲೋಕದ ಕಡಿಮೆಯ ಪ್ರಾಮುಖ್ಯತೆ ಇರುವಂತಹ ಎಲ್ಲ ಅಗತ್ಯಗಳನ್ನ ನಾನೇ ಸೇರಿಸಿಕೊಡುತ್ತೇನೆ. ಆಮೇನ್. Praise God. Hallelujah, hallelujah. ಅದಕ್ಕಾಗಿ ಪ್ರಿಯರೇ, ನಮ್ಮ ಅಗತ್ಯಗಳ ಬಗ್ಗೆ ಚಿಂತಿಸುವುದು ಇವತ್ತು ನಮ್ಮ ಜೀವಿತದಲ್ಲಿ ಏನು ಸಮಸ್ಯೆ ಬಂದಿದೆಯೋ ಅದರ ಕಡೆ ಗಮನಿಸದೆ ಅದರ ಬಗ್ಗೆ ಚಿಂತಿಸುವುದಲ್ಲ, ಆದ್ರೆ ದೊಡ್ಡ ಸಮಸ್ಯೆ ಎಂದು ಆಲೋಚನೆ ಮಾಡಿ ಕೂರುವುದಲ್ಲ. ಬದಲಿಗೆ ಪ್ರಿಯರೇ, ನಾಳೆ ಬರುವಂತ ಸಮಸ್ಯೆಗಳನ್ನು ಯಾವುದೇ ಕಾರಣಕ್ಕೂ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಿಯರೇ, ಇರುವಂತ ಸಮಸ್ಯೆಯನ್ನು ಚಿಕ್ಕದಾಗಿ ನೋಡಿ, ಹೌದು, ಚಿಕ್ಕದಾಗಿ ನೋಡಿ ನಮ್ಮ ದೊಡ್ಡ ದೇವರನ್ನ, ಅವರ ವಾಕ್ಯವನ್ನ ದೊಡ್ಡದಾಗಿ ನೋಡಿದರೆ, ದೊಡ್ಡ ದೇವರ ಮುಂದೆ, ದೇವರ ಶಕ್ತಿಯ ಮುಂದೆ, ದೊಡ್ಡ ಜೀವಿಸುವವರಾಗಿರುವ ವಾಕ್ಯದ ಮುಂದೆ ಸಣ್ಣ ಸಮಸ್ಯೆ ಮೇಣದಂತೆ ಕರಗಿ ಹೋಗುತ್ತದೆ. Praise God, praise God. ನಾವು ಯಾವಾಗ ನಮ್ಮ ಮನಸ್ಸಿನಲ್ಲಿ ದೊಡ್ಡದಾಗಿ ಮಾಡಬೇಕೆಂದು ಆಯ್ಕೆ ಮಾಡಿಕೊಳ್ಳುತ್ತೇವೋ ಅದು ನಮ್ಮ ಭವಿಷ್ಯದ ಫಲಿತಾಂಶವನ್ನ ನಿರ್ಧರಿಸುತ್ತದೆ. ದೊಡ್ಡ ದೇವರು ನಮ್ಮ ಜೊತೆಲಿದ್ದಾರೆ. ದೊಡ್ಡ ದೇವರು ನಮ್ಮ ಜೊತೆಯಲ್ಲಿ ಇರುವುದರಿಂದ ಎಲ್ಲವೂ ನಮ್ಮ ಜೀವಿತದಲ್ಲಿ ಇರುವಂತ ಸಮಸ್ಯೆಯನ್ನ ಯಾರೆಲ್ಲ, ಹೌದು ನಿಮ್ಮ ಜೀವಿತದಲ್ಲಿ ಇಂಥ ಸಮಸ್ಯೆ ಇದೆ ಎಂದು ಯಾರೆಲ್ಲ ನಮಗೆ ಹೇಳುವಾಗ ನಾವು ಅವರು ಹೇಳುವಂತ ನುಡಿಗಳಿಗೆ ಕಿವಿಗೊಡೋದಲ್ಲ. ಬದಲಿಗೆ ಪ್ರಿಯರೇ, ನಮ್ಮ ದೇವರು ದೊಡ್ಡ ದೇವರು, ಅವರ ಮುಂದೆ ನಮಗೆ ಏನು ದೊಡ್ಡ ಸಮಸ್ಯೆ ಕಾಣಿಸ್ತಾ ಇದೆ, ಆ ಸಮಸ್ಯೆ ನಮ್ಮ ದೇವರ ಮುಂದೆ ಮೇಣದಂತೆ ಕರಗುತ್ತದೆ. Praise God, hallelujah. ಪ್ರಿಯರೇ, ನಾವೆಲ್ಲರೂ ಕೂಡ ಕ್ರಿಸ್ತ ಯೇಸುವಿನ ರಾಯಭಾರಿಗಳಾಗಿದ್ದೇವೆ. ನಮಗೆ ಇದು ಸದಾ ನೆನಪಿರಬೇಕು. ನಾವು ಒಂದು ವ್ಯಕ್ತಿಯೊಂದಿಗೆ ಮಾತನಾಡುತ್ತೇವೆ. ಯಾರು ಪ್ರಿಯರ ವ್ಯಕ್ತಿ?
ಆ ವ್ಯಕ್ತಿ ದೇವರ ವಾಕ್ಯ ಆಗಿದೆ. ದೇವರ ವಾಕ್ಯ ಎಂಬುವರು ಮನುಷ್ಯರಾಗಿದ್ದಾರೆ. ಅವರ ಜೊತೆಯಲ್ಲಿ ಮಾತನಾಡ್ತಿದ್ದೇವೆ ಎಂದು ಸದಾ ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ನಾವು ಅವರನ್ನೇ ಹಾದುಕೊಂಡಿರಬೇಕು. Praise God. Hallelujah. Thank you Jesus. Thank you Jesus. Hallelujah, hallelujah. Praise Jesus. ಹೌದು ಪ್ರಭು ಯೇಸುವೆ, ದೇವ, ನಿಮ್ಮ ವಾಕ್ಯದಲ್ಲಿ ಹೇಗೆ ನಾವು ಬಲಗೊಳ್ಳಬೇಕು, ಹೇಗೆ ವಾಕ್ಯವನ್ನು ಮುಂದೆ ಬರುವಂತ ಸಮಸ್ಯೆಗಳಲ್ಲಿ ವಾಕ್ಯದಲ್ಲಿ ನಾವು ಹೇಗೆ ನಮ್ಮನ್ನೇ ನಾವು ಬಲಗೊಳ್ಳಬೇಕು ಅನ್ನೋದನ್ನು ನೀವು ಸರಳವಾಗಿ ಸುಲಭವಾಗಿ ಪ್ರತಿನಿತ್ಯ ನೀವು ನಮಗೆ ಕಲಿಸಿಕೊಡುತ್ತಿದ್ದೀರಾ. ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸಿದ್ದೇನೆ ದಯಪರನಾದ ಯೇಸುವೆ. ಹೌದು ದೇವ, ಮುಂದೆ ಯಾವುದೆಲ್ಲ ಸಮಸ್ಯೆಗಳು ಬಂದ್ರು ಹೇಗೆ ನಾವು ಎದುರಿಸ್ಬೇಕು, ಯಾವ ವಾಕ್ಯವನ್ನು ನಾವು ಬಲವಾಗಿ ದೇವರಲ್ಲಿ ಹಾತ್ಕೊಂಡು ನಾವು ಮುನ್ನಡಿಬೇಕು ಅನ್ನೋದನ್ನು ನೀವು ನಮಗೆ ಕಲಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ ದೇವ. ಓ ರಕ್ಷಕರಾದ ಯೇಸುವೆ, ನಿಮ್ಮ ನಾಮದಲ್ಲಿ ಈ ಸಮಯದಲ್ಲಿ ಏನೆಲ್ಲ ನಿಮ್ಮ ವಾಕ್ಯದಲ್ಲಿ ನಮ್ಗೆ ಮಾತನಾಡಲು ನೀವು ಸಮಯಾವಕಾಶ ಕೊಟ್ಟಿದ್ದೀರೋ ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸಿ ಪ್ರಾರ್ಥಿಸಿ ಬೇಡಿ ಹೊಂದುತ್ತಿದ್ದೇನೆ ನನ್ನ ಜೀವವುಳ್ಳ ತಂದೆ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah. Thank you Jesus. Thank you Jesus.